ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ಫೇಸ್ ಪ್ಯಾಕು ತುಂಬ ನಮ್ಮ ಸ್ಕಿನ್ನನ್ನು ಇದು ವೈಟ್ ಮಾಡುತ್ತೆ, ಕಲೆ ಇರೋದೆಲ್ಲ ಹೋಗುತ್ತೆ, ಮತ್ತು ಬ್ಲ್ಯಾಕ್ ಹೆಡ್ಸ್ ಹೋಗುತ್ತೆ, ಮತ್ತು ಮೊಡವೆದೇನಾದರೂ ಕಲೆ ಇದ್ದರೆ ಹೋಗುತ್ತೆ, ಬಿಳಿ ಆಗ್ತೀರಾ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ನಾನು ಈ ಥರ ಒಂದು ಅರ್ಧ ಕೆ ಜಿ ಬೀಸಿಟ್ಕೊಂಬಿಟ್ಟಿರ್ತೀನಿ. ನಾನು ಏನೇನು ಹಾಕಿರ್ತೀನಿ ಅಂದರೆ, ರೋಸ್ ಪೆಟಲ್ಸ್ನ ನಾನು ಮನೇಲೇ ತಂದು ತೊಳೆದು ಒಣಗಿಸಿ ಪೆಟಲ್ಸು, ಹೆಸ್ರು ಕಾಳು, ಕಡಲೆಬೇಳೆ ಇಷ್ಟನ್ನು ಹಾಕಿ ಬೀಸ್ಕೊಂಡು ಇಟ್ಟಿರ್ತೀನಿ. ನೈಸಾಗಿ ಬೀಸಿರ್ತೀನಿ, ತರ್ತರಿ ಇದ್ದರೆ ಚೆನ್ನಾಗಿರಲ್ಲ. ನೋಡಿ, ಇದನ್ನು ಒಂದು ಸ್ಪೂನ್ ತೊಗೊಳ್ತೀನಿ ನಾನು, ಇಷ್ಟು ತೊಗೊಳ್ತೀನಿ. ಇದಕ್ಕೆ ನೋಡಿ ಹಾಲು ತೊಗೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ, ಮತ್ತು aloe vera gel. Aloe vera gel ಮನೇಲಿ, ನಿಮ್ಮ ಮನೇಲಿ ಅಲೋವೆರಾ ಗಿಡ ಇದ್ದರೆ ಅದರದ್ದೇ ಒಳಗಡೆದು ಜೆಲ್ ತೊಗೊಳ್ಬೋದು. ನಮ್ಮ ಮನೇಲಿ ಇಲ್ಲ, ಹಾಗಾಗಿ ನಾನು ಅಲೋವೆರಾ ಜೆಲ್ ನಾನು ತುಂಬ ಉಪಯೋಗಿಸ್ತೀನಿ. ರಾತ್ರಿ ಮಲ್ಕೊಳ್ಳುವಾಗಲೂ ನಾನು ಹಚ್ಕೊಂಡೇ ಮಲ್ಕೊಳ್ಳೋದು ಇದನ್ನು, ಅಲೋವೆರಾ ಜೆಲ್ಲು. ಇದು ಕಸ್ತೂರಿ ಅರಿಶಿಣ, ಅರಿಶಿಣದಲ್ಲೇ ಇದು ನಮಗೆ ಚರ್ಮಕ್ಕೆ ತುಂಬ ಒಳ್ಳೆಯದು ಕಸ್ತೂರಿ ಅರಿಶಿಣ. ಇದು ಒಂದು ಇಷ್ಟೇ ಸಾಕು, ಜಾಸ್ತಿ ಬೇಡ, ಇದು ಸ್ವಲ್ಪ ಸಾಕು. ಮತ್ತು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ನೀವು ನೀರಲ್ಲಿ ಕಲಿಸ್ಕೊಳ್ಬೇಡಿ ಇದನ್ನು, ಹಾಲಲ್ಲೇ ಹಾಕ್ಕೊಂಡು ಕಲಿಸ್ಕೊಳ್ಳಿ, ತುಂಬ ಒಳ್ಳೆಯದು. ನೀವು ಇದೆಲ್ಲ ಏನು ಮಿಕ್ಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಕಡಲೆ ಹಿಟ್ಟು ಮಾತ್ರ ತೊಗೊಳ್ಳಿ, ಪರವಾಗಿಲ್ಲ. ನಾನು ಬೀಸಿ ಇಟ್ಕೊಂಡಿರ್ತೀನಿ ಯಾವಾಗಲೂ ಅಷ್ಟೇ. ಅಲೋವೆರಾ ಅಲೋವೆರಾ ಜೆಲ್ಲಿ ಇಷ್ಟು ತೊಗೊಳ್ತೀನಿ ನಾನು. ಟೊಮೊಟೊ, ಇದು ಆಪಲ್ ಟೊಮೊಟೊ, ಆಪಲ್ ಟೊಮೊಟೊನೇ ತೊಗೊಳ್ಳಿ, ಬೇರೆ ಟೊಮೊಟೊ ನಾಟಿ ಟೊಮೊಟೊ ಬೇಡ. ಆಪಲ್ ಟೊಮೊಟೊದ್ದು ನೋಡಿ, ಅದರದ್ದು ಟೊಮೊಟೊದ್ದು ನೀವು ರಸ ಹಾಕ್ಕೊಳ್ಬೇಕಾದ್ರೆ ಬೀಜ ಎಲ್ಲ ಬಿದ್ದರೂ ಪರವಾಗಿಲ್ಲ ನಮಗೆ, ಅದ್ರದ್ದು ಒಳಗಡೆ ಪಲ್ಪು ಬೇಕು. ನೋಡಿ, ಈ ಥರ ಪಲ್ಪು ಬೇಕು. ನೋಡಿ, ಟೊಮೊಟೊ ನಮಗೆ ಬ್ಲೀಚಿಂಗ್ ಥರ ಕೆಲಸ ಮಾಡುತ್ತೆ. ನೀವು ಸೌತೆಕಾಯಿ ರಸನೂ ಹಾಕ್ಕೊಳ್ಬೋದು, ಸೌತೆಕಾಯಿ ರಸ ಇತ್ತು ಅಂದರೆ ಸೌತೆಕಾಯಿ ರಸನೂ ಹಾಕ್ಕೊಳ್ಬೋದು. ನೋಡಿ, ಇದನ್ನು ಬಿಸಾಡಬೇಡಿ, ಇದು ಹಾಗೆ ಇರಲಿ, ಇದು ಬೇಕು. ಇದನ್ನು ನಾವಿವಾಗ ಒಂದೊಂದು ಸ್ವಲ್ಪ ಹಾಲು ಹಾಕ್ಕೊಂಡು, ತುಂಬ ಹಾಕ್ಕೊಬೇಡಿ, ಇದು ನಮಗೆ ಗಟ್ಟಿ ಪೇಸ್ಟ್ ಥರ ಆಗಬೇಕು. ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನು. ನನಗೆಲ್ಲರೂ ಕೇಳ್ತಾರೆ ಸ್ಕಿನ್ನು ನಿಮ್ಮದೇನು ಅಷ್ಟು ಚೆನ್ನಾಗಿದೆ ಅಂತಾರೆ. ಅದಕ್ಕೆ ಒಂದು ಟಿಪ್ಸು ಇದೆ.
ನೋಡಿ, ನಮಗೆ ಈ ಥರ ಪೇಸ್ಟ್ ಹಾಕಬೇಕು. ಅದಕ್ಕೆ ನಾನು ಹೇಳಿದ್ದು ಹಾಲನ್ನ ಜಾಸ್ತಿ ಹಾಕ್ಕೊಳ್ಬೇಡಿ ಅಂತ. ಇಷ್ಟಾದರೆ ನಮ್ಮದು ಪೇಸ್ಟು ರೆಡಿ ಆಯಿತು. ಬನ್ನಿ ಇವಾಗ ಇದು ಹೇಗೆ ಹಚ್ಕೊಳ್ಳೋದು ಅಂತ ತೋರಿಸ್ತೀನಿ ನೋಡಿ. ಮುಖನ ಫಸ್ಟು ಒಂದ್ಸರಿ ಚೆನ್ನಾಗಿ ತೊಳ್ಕೊಂಬಿಡಿ. ತೊಳ್ಕೊಂಡು ಇದನ್ನು ನೋಡಿ, ಈ ಪೇಸ್ಟ್ ಇದೆಯಲ್ಲ ನಾವು ಇವಾಗ ರೆಡಿ ಮಾಡ್ಕೊಂಡ್ವಲ್ಲ, ಅದನ್ನು ಈಗ ಹಚ್ಕೊಳ್ಳಿ. ಉಚ್ಕೊಬೇಡಿ, ಸುಮ್ಮನೆ ಹಚ್ಕೊಳ್ಳಿ. ನೀವು ಈ ಕ್ರೀಮ್ ಎಲ್ಲ ಹೇಗೆ ಹಚ್ಕೊತೀರ ಹಾಗೆ ದಪ್ಪಗೆ ಹಚ್ಕೊಳ್ಳಿ, ತೆಳುಗೆ ಹಚ್ಕೊಬೇಡಿ, ದಪ್ಪ ಹಚ್ಕೊಳ್ಳಿ. ಕತ್ತಿಗೆಲ್ಲ ಹಚ್ಕೊಳ್ಳಿ. ಇದ್ರ ಏನೇನು ಉಪಯೋಗ ಅಂತ ಹೇಳ್ತೀನಿ ನಾನು. ನೋಡಿ, ಎಲ್ಲ ಕಡೆನೂ ಹಚ್ಕೊಳ್ಳಿ. ಒಂದು ಹಳೆ ಬಟ್ಟೆ ಏನಾದರೂ ಹಾಕ್ಕೊಳ್ಳಿ. ನೋಡಿ, ಬಟ್ಟೆ ಮೇಲೆ ಬೀಳ್ಬೋದು, ಹಳೆ ಬಟ್ಟೆ ಹಾಕ್ಕೊಳ್ಳಿ. ಇಲ್ದಿದ್ರೆ ಒಂದು ಟವಲ್ ಏನಾದರೂ ಹಾಕ್ಕೊಂಬಿಡಿ. ಕೈಗೆ ಕಾಲಿಗೆ ಎಲ್ಲ ಹಚ್ಕೊಳ್ಳಿ, ಟ್ಯಾನ್ ಹೋಗುತ್ತೆ. ನಾನು ಬರೇ ನಿಮಗೆ ಮುಖಕ್ಕೆ ಮಾತ್ರ ಹಚ್ಚೋದು ತೋರಿಸ್ತಾ ಇದ್ದೀನಿ, ನೀವು ಕೈ ಕಾಲಿಗೆಲ್ಲ ಹಚ್ಕೊಳ್ಬೋದು. ಈ ಬಿಸಿಲಿಗೆ ಟ್ಯಾನ್ ಆಗಿರುತ್ತಲ್ಲ ಅದೆಲ್ಲ ಹೋಗುತ್ತೆ. ನಾನು ಮೊನ್ನೆ ನನಗೆ ಧರ್ಮಸ್ಥಳಕ್ಕೆ ಹೋದಾಗ ಫುಲ್ಲು ಕೈಯೆಲ್ಲ ಸುಟ್ಟೋಗಿತ್ತು ನೋಡಿ, ಅವಾಗ ನಾನು ಇದೇ ಹಚ್ಕೊಂಡು ಹಚ್ಕೊಂಡೆ ಸರಿ ಮಾಡ್ಕೊಂಡಿತ್ತು. ಈ ಥರ ದಪ್ಪಕ್ಕೆ ಹಚ್ಕೊಳ್ಳಿ, ಜಿಪುಣ್ತನ ಮಾಡಬೇಡಿ. ಇದನ್ನು ಹಚ್ಕೊಳ್ಳೋದ್ರಿಂದ ನಮ್ಮದು ಸ್ಕಿನ್ ವೈಟ್ ಆಗುತ್ತೆ, ಮತ್ತು ಏನಾದರೂ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಬರುತ್ತಲ್ಲ ಮೂಗು ಮೇಲೆ ಅದು ಹೋಗುತ್ತೆ, ಮೊಡವೆದೇನಾದರೂ ಕಲೆ ಇದ್ದರೆ ಹೋಗುತ್ತೆ, ಮತ್ತು ಕಣ್ಣು ಕೆಳಗಡೆ ಕಪ್ಪಾಗಿರುತ್ತಲ್ಲ ಅದು ಹೋಗುತ್ತೆ. ತುಂಬ ಬೆನಿಫಿಟ್ ಇದೆ, ತುಂಬ ಉಪಯೋಗ. ನಮ್ಮ ಸ್ಕಿನ್ನು ನಮಗೆ ಏಜ್ ಆಗ್ತಾ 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 ಜೋತ್ ಬೀಳುತ್ತೆ, ಆ ಜೋತ್ ಬೀಳಲ್ಲ. ನಾನು ನೋಡಿದ್ರೆ ಗೊತ್ತಾಗುತ್ತಲ್ವ ನಿಮಗೆ, ಸ್ಕಿನ್ನು ಜೋತ್ ಬೀಳಲ್ಲ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರಿಂಕಲ್ಸ್ ಬೀಳಲ್ಲ, ಏಜ್ ಆಗಿರೋರ ಥರ ಕಾಣಿಸಲ್ಲ.
ನಾವು ಇವಾಗ ನಮ್ಮದು ನಾವು ಏನು ಆರೋಗ್ಯ ನೋಡ್ಕೊಳ್ಬೇಕು ಆ ಥರ ನೋಡ್ಕೊಳ್ಬೇಕು. ಆರೋಗ್ಯ ನೋಡ್ಕೊಳ್ಳೋದ್ರಲ್ಲೂ ನಮಗೆ ಸ್ಕಿನ್ನನ್ನು ನಾವು ಚೆನ್ನಾಗಿ ನೋಡ್ಕೊಳ್ಬೇಕು ಅಲ್ವಾ? ಎಲ್ಲಾದರೂ ಫಂಕ್ಷನ್ಗೆ ಹೋಗಿದ ತಕ್ಷಣ ನಮ್ಮ ಕೈ ನಮ್ಮ ಕಾಲು ಯಾರೂ ನೋಡಲ್ಲ, ಫಸ್ಟು ನೋಡೋದೇ ಮುಖ. ಮುಖ ಚೆನ್ನಾಗಿರಬೇಕು. ಇದೆಲ್ಲ ಹಚ್ಕೊಳ್ಳೋದ್ರ ಜೊತೇಲಿ ತುಂಬ ಒಂದು ಒಳ್ಳೆ ಟಿಪ್ಸ್ ಹೇಳ್ತೀನಿ. ನಮ್ಮ ಮುಖ ಹೇಗೆ ಲಕ್ಷಣವಾಗಿರಬೇಕು ಅಂತ ಅಂದರೆ, ಏನು ಹಚ್ಕೊಳ್ಬೇಕು ಏನು ಮಾಡಬೇಕು ಅಂದರೆ ಅದೆಲ್ಲ ಯಾವುದೂ ಅಲ್ಲ, ನಗು. ನಗು ಇರಬೇಕು ಫಸ್ಟು. ನಮ್ಮ ಮುಖದಲ್ಲಿ ನಗು ಇತ್ತು ಅಂದರೆ ಕಳೆ ತಾನಾಗಿ ತಾನೇ ಬಂದ್ಬಿಡತ್ತೆ. ಯಾವಾಗಲೂ ನಗ್ನಾಗ್ತಾ ಇರಬೇಕು, ನಾವು ನಗ್ತಾ ಇರಬೇಕು, ನಮ್ಮ ಜೊತೇಲಿ ಇದ್ದವ್ರನ್ನ ನಗಿಸ್ಬೇಕು. ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವು ಇದು ಒಣಗೋವರೆಗೂ ಅಂತ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ನಮ್ಮ ಮನಸ್ಸಲ್ಲಿ ಏನೇ ದುಃಖ ಇರಲಿ, ನಾವು ಬೇರೆಯವ್ರ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಆ ದುಃಖನ ತೋರಿಸ್ಕೊಳ್ಬಾರ್ದು. ಅವ್ರಿಗೆಷ್ಟೋ ದುಃಖ ಇರುತ್ತೆ, ನಾವು ಅದನ್ನು ಅವ್ರನ್ನ ಸಮಾಧಾನ ಪಡಿಸಿದ್ರೆ ನಮ್ಮ ದುಃಖನೂ ಅವ್ರ ಜೊತೇಲಿ ಹೋಗ್ಬಿಡುತ್ತೆ. ಅವರೇ ದುಃಖದಲ್ಲಿರ್ತಾರೆ, ನಾವು ಹೋಗ್ಬಿಟ್ಟು ಅವ್ರನ್ನ ನಾವು ದುಃಖ ಪಡಿಸಿದ್ರೆ ಚೆನ್ನಾಗಿರಲ್ಲ ಅಲ್ವಾ? ನಗ್ಸಿದ್ರೆ ನಾವಿರೋವರೆಗಾದರೂ ನಕ್ಕೊಂಡು ಅವ್ರ ದುಃಖನ ಮರೀತಾರೆ. ಆ ಥರ ಮಾಡಬೇಕು. ಒಂದು ಗಾಯ ಆಗೋಗಿರುತ್ತೆ, ಆ ಗಾಯ ನಾವು ಒಣಗಕ್ಕೆ ಬಿಟ್ಬಿಡಬೇಕು. ಅದನ್ನು ಕೆರಿತಾ ಇದ್ದರೆ ಏನಾಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ ಅಲ್ವಾ? ಅದನ್ನು ತನ್ನ ತನ್ನ ಪಾಡಿಗೆ ತಾನು ಬಿಟ್ಬಿಡಬೇಕು. ನೀವೇನು ಹಚ್ಚದೇ ಇದ್ರೂ ತನ್ನ ಪಾಡಿಗೆ ತಾನು ಬಿಟ್ಬಿಟ್ರೆ ಅದು ಬೇಗ ವಾಸಿ ಆಗುತ್ತೆ. ನೀವು ಇಲ್ಲೊಂದು ಗಾಯ ಆಗಿದೆ ಅಂತ ಕೆರಿತಾ ಇದ್ದರೆ ಏನಾಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆ ನಮ್ಮ ಮುಖನ ನಾವು ಚೆನ್ನಾಗಿ ಇಟ್ಕೊಳ್ಳೋಣ, ನಗುವಿಂದ ನಗ್ನಗ್ತಾ ಇರೋಣ, ನಗ್ಸೋಣ. ಇದನ್ನು ಇವಾಗ ಒಣಗಲಿ, ಒಂದು ಇಪ್ಪತ್ತು ನಿಮಿಷ ಆದರೂ ಹೀಗೆ ಬಿಡಿ, ಫುಲ್ ಒಣಗಬಾರ್ದು, ನೆನ್ಪಿಟ್ಕೊಳ್ಳಿ. ನಾನು ಸ್ವಲ್ಪ ಒಣಗಿದ್ಮೇಲೆ ನಾನು ಬಂದು ಏನು ಮಾಡಬೇಕು ಅಂತ ತೋರಿಸ್ತೀನಿ. ಇವಾಗ ಅರ್ಧ ಕೆಲಸ ಅಷ್ಟೇ ಆಗಿರೋದು, ಇನ್ನು ಅರ್ಧ ಕೆಲಸ ಮುಂದಕ್ಕೆ ಬಾಕಿ ಇದೆ. ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ. ಸ್ವಲ್ಪ ಒಣಗಲಿ ಇದು. ನೋಡಿ, ಇಪ್ಪತ್ತು ನಿಮಿಷ ಆಯಿತು. ಈ ಥರ ಒಣಗುತ್ತೆ. ಫುಲ್ಲು ಒಣಗಕ್ಕೆ ಬಿಡಬೇಡಿ, ನನಗೆ ಮಾತಾಡೋಕ್ಕಾಗ್ತಿಲ್ಲ ನೋಡಿ, ಟೈಟಾಗಿರುತ್ತೆ, ಸ್ಕಿನ್ನೆಲ್ಲ ಟೈಟಾಗಿರುತ್ತೆ. ಇದನ್ನು ಹಚ್ಕೊಂಡ್ಮೇಲೆ ಸ್ವಲ್ಪ ಮಾತಾಡೋದು ಅವೆಲ್ಲ ಮಾಡಬೇಡಿ. ಇಪ್ಪತ್ತು ನಿಮಿಷ ಆಯಿತು. ಈಗ ಕೈ ಒದ್ದೆ ಮಾಡಿಕೊಂಡು ರಬ್ ಮಾಡ್ಕೊಳ್ಬೇಕು. ನಾನು ಕೈ ಒದ್ದೆ ಮಾಡ್ಕೊಂಡು ಬರ್ತೀನಿ. ಆಗ ಇದನ್ನು ನಾವೀಗ ನೋಡಿ ಕೈ ಒದ್ದೆ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ರಬ್ ಮಾಡಬೇಕು, ಒಂದು ಐದು ನಿಮಿಷ ರಬ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಹೇಳಿದ್ದು ಫುಲ್ಲು ಒಣಗಕ್ಕೆ ಬಿಡಬೇಡಿ ಅಂತ. ಈ ಥರ ರಬ್ ಮಾಡ್ಕೊಳ್ಳಿ, ಕೆಳಗಡೆಯಿಂದ ಮೇಲಕ್ಕೆ. ಸಣ್ಣ ಸಣ್ಣ ಕೂದಲಿದ್ರೂ ಹೋಗುತ್ತೆ. ಇದು ನಮ್ಗೆ ಅಪ್ಪರ್ ಲಿಪ್ಪು ಮತ್ತು ಇಲ್ಲೆಲ್ಲ ಕೂದಲಿರುತ್ತಲ್ಲ ಸಣ್ಣ ಸಣ್ಣದು, ಅದು ಹೋಗುತ್ತೆ. ನೋಡಿ, ಈ ಥರ ರಬ್ ಮಾಡ್ಕೋಬೇಕು.
ಐದು ನಿಮಿಷ ರಬ್ ಮಾಡ್ಕೊಂಡ್ಮೇಲೆ ಕ್ಲೀನಾಗಿ ತಣ್ಣೀರಲ್ಲಿ ಮುಖ ತೊಳ್ಕೊಳ್ಳಿ. ಬಿಸಿನೀರಲ್ಲಿ ತೊಳ್ಕೊಬೇಡಿ, ತಣ್ಣೀರಲ್ಲಿ ಮುಖ ತೊಳ್ಕೊಳ್ಳಿ. ಇದು ಮುಕ್ಕಾಲು ಕೆಲಸ ಆಯಿತು, ಇನ್ನು ಕಾಲು ಭಾಗದ ಕೆಲಸ ಬಾಕಿ ಇದೆ. ನಾನಿವಾಗ ಮುಖ ತೊಳ್ಕೊಂಡು ಬರ್ತೀನಿ. ನೋಡಿ, ಈ ಥರ ವಾಶ್ ಮಾಡ್ಕೊಂಡು ಬಂದೆ ನಾನು. ಈಗ ತುಂಬ ನೋಡಿ ಈ ಥರ ಒರೆಸ್ಕೊಳ್ಳಿ. ಈ ಥರ ಒರೆಸ್ಕೊಂಡ್ಮೇಲೆ ಇವಾಗ ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳ್ತೀನಿ ಬನ್ನಿ. ನಾನು ಇವಾಗ ಆವಾಗಲೇ ಹೇಳಿದ್ದೆ, ನಾನು ಇದನ್ನು ಬಿಸಾಡಬೇಡಿ, ಇದು ಬೇಕು ಅಂತ ಹೇಳಿದ್ದೆ. ನೋಡಿ, ಹನಿ ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ಳಿ. ಜೇನುತುಪ್ಪ ತುಂಬ ನಮಗೆ ಬ್ಲೀಚ್ ಥರ ಒಂದು ನಾಲ್ಕು ಹನಿ ಸಾಕು. ದಿನ ಒಂದು ಸ್ಪೂನ್ ಜೇನುತುಪ್ಪ ತಿನ್ನಿ, ಅರ್ಧ ಬಟ್ಲು ಕೊಬ್ಬರಿ ತಿನ್ನಿ. ಇದನ್ನು ಚೆನ್ನಾಗಿ ಕಿವುಚ್ಕೊಳ್ಳಿ. ನೋಡಿ, ಈ ಥರ ಕಿವುಚ್ಕೊಳ್ಳಿ. ನೋಡಿ, ಇದು ಕಿವುಚ್ಕೊಂಡಿದ್ದೀರಲ್ಲ, ಇದನ್ನು ತಗೊಂಡು ತುಟಿಗೂ ಹಚ್ಕೊಳ್ಳಿ, ತುಟಿ ಮೇಲೂ ಹಚ್ಕೊಳ್ಳಿ. ನಿಮ್ಗೆ ಎಷ್ಟೊತ್ತು ಫ್ರೀ ಇದ್ದೀರಾ ಅಷ್ಟೊತ್ತು ಹಚ್ಕೊಂಡು ಉಜ್ಕೊಳ್ಳಿ. ಹಚ್ಕೊಂಡ್ಮೇಲೆ ಸ್ವಲ್ಪ ಒಣಗಕ್ಕೆ ಬಿಟ್ಬಿಡಿ. ಇವಾಗ ಏಯ್ಟಿ ಪರ್ಸೆಂಟ್ ಆಯಿತು, ಇನ್ನು ಟ್ವೆಂಟಿ ಪರ್ಸೆಂಟ್ ಬಾಕಿ ಇದೆ. ಇದನ್ನು ಇವಾಗ ಒಣಗಕ್ಕೆ ಬಿಟ್ಬಿಡೋಣ, ಒಣಗಲಿ. ಟೊಮೊಟೊದ್ದು ಮತ್ತು ಜೇನುತುಪ್ಪದ್ದು ರಸ ಹಚ್ಕೊಂಡ್ಮೇಲೆ ಒಣಗ್ತು. ತಣ್ಣೀರಲ್ಲಿ ತೊಳ್ಕೊಳ್ಳಿ, ಸೋಪಾಗಲಿ ಏನೂ ಹಾಕಬೇಡಿ. ಈಗ ನೋಡಿ, ನಾನು ಹೇಳಿದ್ನಲ್ಲ ಏಯ್ಟಿ ಪರ್ಸೆಂಟ್ ಆಯಿತು, ಇನ್ನು ಟ್ವೆಂಟಿ ಪರ್ಸೆಂಟ್ ಇದೆ ಅಂತ ಹೇಳಿದ್ನಲ್ಲ. ನೋಡಿ, ಈಗ ಐಸ್ ಕ್ಯೂಬು ಐಸ್ ಕ್ಯೂಬು ನಾಲ್ಕು ತಗೊಳ್ಳಿ. ನಾನು ಐಸ್ ಕ್ಯೂಬ್ನ ಈ ಥರ ಮಾಡಿಟ್ಟಿರ್ತೀನಿ, ಎಮರ್ಜೆನ್ಸಿಗೆ ಬೇಕಾಗತ್ತೆ ಅಂತೇಳಿ. ತೆಳು ಬಟ್ಟೆಲಿಟ್ಟು ಮಾಡಿದ್ರೂ ಪರವಾಗಿಲ್ಲ. ನೋಡಿ, ಈ ಥರ ಉಜ್ಕೊಳ್ಳಿ. ಈ ಬೇಸಿಗೆಗೂ ಇದಕ್ಕೂ ಏನು ಚೆನ್ನಾಗಾಗುತ್ತೆ ಗೊತ್ತಾ? ಇದು ಮನೇಲಿರುವಾಗ ಮಾಡ್ಕೊಳ್ಳಿ ನೀವು. ಇದು ಮಾಡಿದ್ಮೇಲೆ ನೀವು ಒಂದು ದಿವಸ ಎಲ್ಲ ಮುಖಕ್ಕೆ ಸೋಪ್ ಹಾಕಬೇಡಿ. ಏನೇ ನಾವು ಮುಖಕ್ಕೆ ಹಚ್ಕೊಂಡ್ರು ಸರ್ಕಲ್ ಟೈಪ್ ಮಾಡ್ಕೊಳ್ಬೇಕು, ಹೀಗೆ ಮಾಡ್ಕೊಳ್ಬೇಕು, ಹೀಗೆ ಮಾಡಬೇಡಿ, ಮೇಲಿಂದ ಕೆಳಕ್ಕೆ ಎಳಿಬೇಡಿ.
ಮೊಬೈಲ್ ನೋಡ್ತಾ ಇರ್ತೀವಿ, ಓದ್ತಾ ಇರ್ತೀವಿ, ಏನೋ ಕೆಲಸ ಮಾಡ್ಬೇಕಾದ್ರೆ ಕಂಪ್ಯೂಟ್ರ್ ನೋಡ್ತಾ ಇರ್ತೀರ. ಓದೋದಕ್ಕಿಂತ ಎಲ್ಲರೂ ಮೊಬೈಲ್ ನೋಡೋದು ಜಾಸ್ತಿ. ಅದು ನಾವು ಯೂಟ್ಯೂಬರ್ ಅಂತೂ ಮೂರೊತ್ತು ಮೊಬೈಲೇ ಇಟ್ಕೊಂಡಿರಬೇಕು. ಈ ಥರ ಕಣ್ಣಿಗೆ ಹಚ್ಕೊಂಡಾಗ ಎಷ್ಟು ಆಯಾಸ ಕಡಿಮೆ ಆಗುತ್ತೆ ಅಂದರೆ ನಿಜವಾಗ್ಲೂ ತುಂಬ ಸಮಾಧಾನ ಆಗ್ತಿದೆ. ಹಾಗೇ ಇಟ್ಕೊಂಡಿರಬೇಕು ಅನ್ನಿಸ್ತಾ ಇದೆ ನೋಡಿ. ಈಗ ಸುಮ್ಮನೆ ರಬ್ ಮಾಡಬೇಡಿ, ತುಂಬ ಉಚ್ಕೊಬೇಡಿ ಮುಖನ. ಈ ಥರ ನೈಂಟಿ ಪರ್ಸೆಂಟ್ ಆಯಿತು, ಆಯಿತಾ? ಈಗ ಲಾಸ್ಟ್ ಹತ್ತು ಪರ್ಸೆಂಟ್ ಕೆಲಸ ಬಾಕಿ ಇದೆ. ಏನಿಲ್ಲ, ಸ್ವಲ್ಪ ಅಲೋವೆರಾ ಜೆಲ್ ತೊಗೊಂಡು ಹಚ್ಕೊಂಬಿಡಿ ಅಷ್ಟೇ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮುಗಿದೋಯ್ತು. ಮನೇಲೇ ಗಿಡ ಇತ್ತು ಅಂದರೆ ಅದರದ್ದು ಜೆಲ್ ಹಚ್ಕೊಂಡ್ರೂ ಆಗುತ್ತೆ, ನಮಗಿಲ್ಲ. ಹಾಗಾಗಿ ನಾನು ಇದೊಂದು ದೊಡ್ಡ ಡಬ್ಬಿ ತಂದಿಟ್ಕೊಂಡ್ಬಿಡ್ತೀನಿ. ಇದು ನಾನ್ನೂರೈವತ್ತು ರೂಪಾಯಿನೋ ಏನೋ ಇದು. ನಾನು ಈ ಥರದ್ದೊಂದು ತಂದಿಟ್ಕೊಳ್ತೀನಿ. ತುಂಬ ನಮಗೆ ಇಷ್ಟು ನೀವು ಕ್ರೀಮೆಲ್ಲ ತೊಗೊಳ್ತೀರಲ್ಲ ಅಷ್ಟು ತೊಗೊಳ್ಳಿ ಅಷ್ಟೇ. ತೊಗೊಂಡು ಸುಮ್ಮನೆ ಹಚ್ಕೊಳ್ಳಿ, ಉಚ್ಕೊಳ್ಳೋದು ಅವೆಲ್ಲ ಏನೂ ಮಾಡೋದು ಬೇಡ. ಸುಮ್ಮನೆ ನೋಡಿ, ನಾವು ಕ್ರೀಮ್ ಹಚ್ಕೊಳ್ತೀವಲ್ಲ ಆ ಥರ. ಮನೇಲಿರ್ತೀರ, ಎಲ್ಲೂ ಹೋಗಲ್ಲ ಅಂದಾಗ ತಿಂಗ್ಳಿಗೆ ಒಂದು ಸರಿ ಎರಡು ಸರಿ ಈ ಥರ ಮಾಡ್ಕೊಳ್ಳಿ, ಫಿನಿಶ್. ನೀವು ಇದನ್ನೆಲ್ಲ ನಿಮಗೆ ಗೊತ್ತಾಗಬೇಕಂದ್ರೆ ಒನ್ ಡೇ ಆಗಬೇಕು. ನೀವು ಇವತ್ತೇ ಹಚ್ಕೊಂಡು ನಾನು ಇವತ್ತೇ ಚಂದವಾಗಿ ಕಾಣಬೇಕು ಅಂದರೆ ಆಗಲ್ಲ. ಇವತ್ತು ಹಚ್ಕೊಂಡು ನಾಳೆ ನೋಡಿ ತುಂಬ ಚೆನ್ನಾಗಿರುತ್ತೆ. ನಿಮ್ಮದು ಕಲೆ ಎಲ್ಲ ಹೋಗುತ್ತೆ, ಒಂದೇ ಸರಿ ಯಾವುದೂ ಹೋಗಲ್ಲ. ಹಚ್ತಾ ಹಚ್ತಾ ಇರಬೇಕು, ತುಂಬ ಚೆನ್ನಾಗಾಗುತ್ತೆ. ನಮಗೆ ಏಜ್ ಆಗ್ತಾ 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 ಸ್ಕಿನ್ನಿಗೆ ಜೋತ್ ಬೀಳೋದಂತೂ ನಿಜವಾಗ್ಲೂ ಖಂಡಿತ ಕಡಿಮೆ ಆಗುತ್ತೆ. ಎಲ್ಲರೂ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ಏಜ್ ಆಗದೆ ಇರೋ ಥರ, ನಮಗೆ ಏಜ್ ಆಗಿದೆಯಪ್ಪ ಅಂತ ಏಜ್ ಆಗಿರೋದು ಒಂದು ಸಂಖ್ಯೆ ಅಷ್ಟೇ. ಆದರೆ ನಾವು ಯಾವುದಕ್ಕೂ ಏಜ್ ಆಯಿತು ಅಂತ ಒಂದು ಮೂಲೆಯಲ್ಲಿ ಕೂತ್ಕೊಳ್ಬಾರ್ದು. ನಮ್ಮ ಖುಷಿ ನಮಗೆ, ನಮ್ಗೆ ಏನು ಹಚ್ಕೊಳ್ತೀವಿ, ಏನು ಮಾಡ್ತೀವಿ, ತಿಂತೀವಿ, ಅದೆಲ್ಲ ನಮಗೆ ಸೇರಿದ್ದು. ಯಾರು ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. Thank you.